ಆರ್ಎಸ್ಎಸ್ ಪಥಸಂಚಲನ ಶಾಂತಿ ಸಭೆಯಲ್ಲಿ ಎಲ್ಲವೂ ಅಶಾಂತಿ. ಕಲ್ಯಾಣ ಕರ್ನಾಟಕದ ಕೇಂದ್ರ ಸ್ಥಾನ ಕಲಬುರಗಿಯಲ್ಲಿ ಇಂದು ನಡೆದ ಆರ್ಎಸ್ಎಸ್ ಹಾಗೂ ವಿವಿಧ 10 ಸಂಘಟನೆಗಳ ಶಾಂತಿ ಸಭೆಯಲ್ಲಿ ಯಾವುದೇ ನಿರ್ಧಾರ ಸುಸೂತ್ರವಾಗಿ ನಡೆಯಲಿಲ್ಲ. ಕಲಬುರಗಿಯಲ್ಲಿ ನಡೆದ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಶಾಂತಿ ಸಭೆ ಡಿಸಿ ನೇತೃತ್ವದಲ್ಲಿ ನಡೆದಿದ್ದು ಯಾವುದೇ ತೀರ್ಮಾನ ಕೈಗೊಳ್ಳಲಾಗಲಿಲ್ಲ. ಮೊದಲಿಗೆ ಡಿಸಿ ಅವರು ಎಲ್ಲಾ ಸಂಘಗಳ ಒಬ್ಬರಿಂದ ಅಭಿಪ್ರಾಯವನ್ನ ಪಡೆದರು. ಎಲ್ಲರ ಅಭಿಪ್ರಾಯ ವಿಭಿನ್ನ ಆಗಿದ್ದರಿಂದ ಸಭೆಯಲ್ಲಿ ಯಾವುದೇ ನಿರ್ಧಾರ ತೆಗೆದುಕೊಂಡಿಲ್ಲ ಎಂದು ಸಂಘದ ಮುಖ್ಯಸ್ಥರು ತಿಳಿಸಿದರು. ಇವಾಗ ಎಲ್ಲರ ಚಿತ್ತ ಕಲಬುರಗಿ ಹೈಕೋರ್ಟ್ನತ್ತ. ಇದೇ 30ರವರೆಗೆ ಕಾಯಬೇಕು. ವರದಿ ಶಿವಕುಮಾರ್ ಎಸ್ಕೆ ಹಿರೇಮಠ, ಕಲಬುರಗಿ.
ಕರೆದಿದ್ರು. ನಾವೆಲ್ಲರೂ ಅಲ್ಲಿ ಎಷ್ಟು ಸುಮಾರು ಸಂಘಟನೆಯ ಮುಖಂಡರು, ಸಂಘಟನೆಯ ಪದಾಧಿಕಾರಿಗಳು ಅಲ್ಲಿ ಭಾಗವಹಿಸಿದ್ವಿ. ಆ ಒಂದು ಸಂದರ್ಭದಲ್ಲಿ ಶಾಂತಿಯುತವಾಗಿ ಸಭೆ ಪ್ರಾರಂಭ ಆಯಿತು. ಶಾಂತಿಯುತವಾಗಿ ನಡೆದಂಥ ಸಭೆಯ ಸಂದರ್ಭದಲ್ಲಿ ಇವತ್ತು ಜಿಲ್ಲಾಧಿಕಾರಿಗಳು ಏನಪ್ಪಾ ಅಂದರೆ ಎಲ್ಲರಿಗೂ ಒಬ್ಬೊಬ್ಬರಿಗೆ ನಿಮ್ಮ ಅಭಿಪ್ರಾಯ ವ್ಯಕ್ತಪಡಿಸಬೇಕು.
ನೀವು ಯಾವ ಕಾರಣಕ್ಕೂ ಲಾಠಿಯೊಂದಿಗೆ ಪರ್ಮಿಷನ್ ಕೊಡಬಾರ್ದು. ಈಗಂತೂ ಯಾರಿಗೂ ಪರ್ಮಿಷನ್ ಕೊಡಬಾರ್ದು ಒಂದು ತಿಂಗಳವರೆಗೆ ಮಿನಿಮಮ್. ಯಾಕ ನಮ್ಮ ರೈತರು ಹೈರಾಣದಾಗರ, ಇಲ್ಲಿದ್ದವ್ರೆಲ್ಲ ಹೋಗಿ ಸ್ವಲ್ಪ ರೈತರು ಕೆಲಸ ಮಾಡ್ರಿ. ಸೆಂಟ್ರಲ್ ಗೌರ್ಮೆಂಟ್ನಿಂದ ಒಂದು 70-80 ಸಾವಿರ ಕೋಟಿ ರೂಪಾಯಿ ತರಿಸ್ರಿ ನಮ್ಮ ರೈತರ ಸಲುವಾಗಿ. ಇಲ್ಲಿ ಉದ್ವಿಗ್ನ ಮಾಡಿ ಅಶಾಂತಿ ಮಾಡಬೇಡ್ರಿ ಅಂತ ಇತ್ತು. ಲಾಸ್ಟ್ಲಿ ಎಲ್ಲ ಸಂಘಟನೆಯವರಿಗೆ DC madam ಒಂದು ಮಾತು ಕೇಳಿದ್ರು, ಏನಂತ, ನಿಮ್ಮ ಡೇಟ್ಗಳು ನಿಮ್ಮ ಸಮಯ ಚೇಂಜ್ ಮಾಡ್ಕೊಳ್ಳಿಕ್ಕಿದ್ದೀರಾ, ಯಾಕಂದ್ರೆ ಎಲ್ಲವೂ ಕೋರ್ಟ್ ಮುಂದೆ ಇಡಬೇಕಲ್ಲ, ಜಡ್ಜ್ಮೆಂಟ್ ಕೋರ್ಟ್ ಆಗ್ತದ, ನಿಮಗೆ ಸಾಧ್ಯ ಇದನಾ ಅಂತ. ಅವಾಗೆಲ್ಲ ಸಂಘಟನೆಯವ್ರು ಹೇಳಿದ್ದೇನಂದ್ರೆ, RSSನವರು ಲಾಠಿ ಬಿಟ್ಟರೆ ಇದ್ರ ಬಗ್ಗೆ ನಾವು ಆಲೋಚನೆ ಮಾಡ್ತೀವಿ. RSS ಅವ್ರಿಗೆ ಕೇಳ್ರಿ ಈ ಮಾತು, ಲಾಠಿ ಬಿಡಬೇಕವರು, ಭಾರತದ ಬಾವುಟ ಹಿಡಿಬೇಕವರು ಮತ್ತು ಭಾರತದ ಸಂವಿಧಾನವನ್ನು ಕೈಯಲ್ಲಿ ಹಿಡ್ಕೋಬೇಕವರು. ಆವಾಗ ನಮ್ಮ ಡೇಟು ನಮ್ಮ ಸಮಯ ಚೇಂಜ್ ಮಾಡ್ಬೋದಾ ಅಂತ ನಾವು ಆಲೋಚನೆ ಮಾಡ್ತೇವೆ. ಕೇಳ್ರಿ RSSನವರಿಗೆ ಅಂತ ಅನ್ನೋದು ನಾವು ಹೇಳಿದ್ದೆವು. ಬಟ್ RS
ಹೇಳಿ ಸರ್, ಏನೇನಾಯ್ತು ಸರ್ ಒಳಗಡೆ?
ಸರ್, ಒಳಗಡೆ RSS ಅವರು ನಾವು 2ನೇ ತಾರೀಕು ಶಾಂತ ರೀತಿಯಿಂದ ನಾವು ಪಥಸಂಚಲನ ಮಾಡ್ತೀವಿ ಅಂತ ಹೇಳಿದ್ದಾರೆ ಅವರು. ಸೊ ನಾವು ಕೂಡ ಪಥಸಂಚಲನ 2ನೇ ತಾರೀಕೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ವಿ. ಬೇರೆ ಉಳಿದಿದ್ದ ಎಲ್ಲ ಸಂಘಟನೆಗಳು ಕೂಡ 2ನೇ ತಾರೀಕೆ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಈಗ ಮುಂದಿನ ನಡೆ ಸರ್ ನಿಮ್ಗೆ ಏನು ತೀರ್ಮಾನ ಐತಿ?
ಮುಂದಿನ ನಡೆ ಸರ್, ಈಗ ನಾವು 2ನೇ ತಾರೀಕೆ ಅಂತ ಹೇಳಿದ್ವಿ, ಅವರು 2ನೇ ತಾರೀಕೆ ಅಂತ ಹೇಳಿದ್ದಾರೆ. ಈಗ ಡಿಸಿಷನ್ ಬಿಟ್ಟಿದ್ದು ಜಿಲ್ಲಾಡಳಿತಕ್ಕೆ. ಯಾಕೆಂತ ಹೇಳಿದ್ರೆ ಅವರು ಲಾಠಿ ತೊಗೊಂಡು ಜನಗಳಿಗೆ ಹೆದರಿಸುವ ಕೆಲಸಗಳು ನಡೀತಾ ಇದೆ. ನಾವು ಆವತ್ತಿಂದನೇ ನಾವು ಇವತ್ತು ಬಾಬಾ ಸಾಹೇಬ್ರು ಮರಿ ಮೊಮ್ಮಕ್ಕಳು ನಾವೆಲ್ಲ ಗಟ್ಟಿಯಾಗಿದ್ದೀವಿ, ನಾವು ಅವತ್ತೇ ಮಾಡ್ತೀವಿ ಅಂತ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ ಸರ್.
ಏನು ಇವತ್ತು ಕರೆದಂಥ ಶಾಂತಿ ಸಭೆಯಲ್ಲಿ 10 ಸಂಘಟನೆಗಳು ನಾವು ಭಾಗವಹಿಸಿದಿತ್ತು. ದಲಿತ ಪರ ಮತ್ತು ವಿವಿಧ ರೈತ ಪರ ಸಂಘಟನೆಗಳು. ಆ ಸಂಘಟನೆಯ ಪ್ರಮುಖ ಪ್ರತಿಯೊಂದು ಪ್ರಮುಖರಲ್ಲಿ ಬಂದಿತ್ತು. ಸೊ ಹಾಗಾಗಿ ಬಿಟ್ಟು ಪ್ರತಿಯೊಬ್ಬರಿಗೂ ಕೂಡ ಅಲ್ಲಿ ಮಾತಾಡೋಕೆ ಅವಕಾಶ ಕೊಟ್ಟರು. ನಾವು ಯಾವ ರೀತಿ ನಾವು ಪ್ರೊಸೆಷನ್ ಮಾಡ್ತಿದ್ದೆವು, ನಮ್ಮ ಮುಂದಿನ ನಡೆಗಳು ಏನು ಅಂತ ಕೇಳಿದಾಗ ನಾವಲ್ಲಿ ನಮ್ಮ ಭೀಮ್ ಆರ್ಮಿ ಭಾರತ ಏಕ್ತಾ ಮಿಷನ್ ವತಿಯಿಂದ ಏನು ಬೆಳಗ್ಗೆ 12 ಗಂಟೆಯಿಂದ 4 ಗಂಟೆವರೆಗೂ ಕೂಡ ನಾವು ಕೂಡ ಅಲ್ಲಿ ಭೀಮಾ ಪಥ ಸಂಚಲನ ಮಾಡ್ತೇವೆ ಅಂತ ಹೇಳ್ಬಿಟ್ಟು ಜಿಲ್ಲಾಧಿಕಾರಿಯವರಿಗೆ ನಾವು ಲಿಖಿತವಾಗಿ ಹೇಳಿಕೆ ಕೊಟ್ಟದ್ದು.
ಎಷ್ಟು ಸಂಘಟನೆದು ಇದು ಸರ್?
ಇಲ್ಲಿ ಟೋಟಲ್ ಆಗಿ 10 ಸಂಘಟನೆ ಭಾಗವಹಿಸಿದ್ದು ಸರ್.
ನಿಮ್ಮ ಹೆಸರು?
ಸಂತೋಷ್ ಪಾಳ, ಭೀಮ್ ಆರ್ಮಿ ರಾಜ್ಯಾಧ್ಯಕ್ಷರು, ಯುವ ಘಟಕ.
ಸೂಕ್ಷ್ಮವಾಗಿ ಭಾಳ ಸೌಹಾರ್ದತೆಯಿಂದ ಸಭೆಯನ್ನಾಗಿತ್ತು. ಕೊನೆಯದಾಗಿ ಜೋಶಿ ಅವರು ಅವ್ರನ್ನ ಕೈ ತಟ್ಟಿದ್ರೇನೋ, ಇದು ಗದ್ದಲ ಮಾಡಂತೇಳಿ ಅವ್ರು ಗದ್ದಲ ಮಾಡಿಬಿಟ್ರು ಅಷ್ಟೇ.
RSS ಇದು ಬಾವುಟ, ಇದು ರಾಷ್ಟ್ರ ಧ್ವಜ ಹಿಡ್ಕೊಂಡ್ ಬರಬೇಕು.
ಎಲ್ಲರೂ ಒಂದೇ ಹೇಳಿಕೆ ಆಗಿತ್ತು.
ಯಾರು ಯಾರು ಹೇಳಿದ್ದು ಫಸ್ಟ್? RSSನವರು ರಾಷ್ಟ್ರಧ್ವಜ ಹಿಡ್ಕೊಂಡು ಮತ್ತೆ ಸಂವಿಧಾನದ ಪೀಠೆ ಹಿಡ್ಕೊಂಡು ಮಾಡ್ದಾರ ಮಾಡಲಿ ಅಂತ.
ನಮ್ಮದು ಎಲ್ಲರೂ RK ಹುಡುಗಿ ಅವ್ರು ಹೇಳಿದ್ರು, ಆಮೇಲೆ ನೀಲಾ ಮೇಡಮ್ ಹೇಳಿದ್ರು, ಮತ್ತು ಭೀಮ್ ಆರ್ಮಿದವರು ಎಲ್ಲರೂ ಹೇಳಿದ್ರು. ಆದ್ರೆ ನಾವು ಹೇಳಿದ್ವಿ RSS ಅದು ಅನಧಿಕೃತ ಆರ್ಗನೈಸೇಷನ್, ಅದಕ್ಕೆ ಅವಕಾಶ ಕೊಡ್ಬೇಡ್ರಿ. ಯಾಕಂದ್ರೆ ನಮ್ಮನ್ನು ಇವತ್ತು DC ಅವ್ರು ನಾವು ಪಥಸಂಚಲನ ಮಾಡ್ತೀವಿ, ಭೀಮನ ಅಡುಗೆ ಮಾಡ್ತೀವಿ ಅಂದಾಗ ನಿಮ್ಮದು ರಿಜಿಸ್ಟ್ರೇಷನ್ ಕಾಪಿ ಕೊಡು ಅಂತ ನಮಗೆ ಕೇಳಿದ್ರು. ಅದರಂತೆ ಅವ್ರನ್ನೂ ಕೇಳಬೇಕಂತ ನಮ್ಮದು ವಾದ ಇತ್ತು ಅಷ್ಟೇ. ಆದ್ರೆ ಕೆಲವರು ವಾದಕ್ಕೆ ಅಂಬರೀಷ್ನವ್ರಿಗೆ ಗೊಂದಲ ಸೃಷ್ಟಿ ಮಾಡ್ಬೇಕಂತ ಅವ್ರು ಕರ್ಕೊಂಡು ಬಂದಿದ್ರು. ನಿಜವಾಗ್ಲೂ RSS ಹಿಂದಿನಿಂದ ಏನು ಕುತಂತ್ರ ಮಾಡ್ಕೊಂಬಂದಿದೆ, ಆ ನಿಜವಾಗ್ಲೂ ಕುತಂತ್ರ ದುರಂತ ಇವತ್ತು ನಮ್ಮ ಕಣ್ಣೆದುರು ಇವತ್ತು ಅಂಬರೀಷ್ ಅವ್ರ ಮೂಲಕ ಮಾಡಿದಾರೆ ಅಂತೇಳಿ ಹೇಳ್ತೀನಿ.
ಬಟ್ ನೀವು ಅವರು
ತಯಾರಿದ್ರೇನು, ಈ ದೇಶದಲ್ಲಿ ಶಾಂತಿ ಕಾಪಾಡಬೇಕು ಅಂತ ಹೇಳಿ ಅವರು ಒಂದು ಅಪೀಲ್ ಇವತ್ತು ಮನವಿಯನ್ನು ಮಾಡಿದಾಗ ಆ ಸಂದರ್ಭದಲ್ಲಿ ನಾವೆಲ್ಲ ಸಂಘಟನೆಯವರು ಸುಮಾರು ಏನು RSS ಹೊರತುಪಡಿಸಿ ಎಲ್ಲ ಸಂಘಟನೆಯವರು ನಾವು ಏನು ಹೇಳಿದೆವಪ್ಪ ಅಂದರೆ, ನೋಡಿ ಇಲ್ಲಿ ಶಾಂತಿ ನೀವು ಸ್ಥಾಪನೆ ಮಾಡಬೇಕಾದ್ರೆ ಇವತ್ತು RSSನವರು ಇಲ್ಲಿ ಕೋಮು ಗಲಭೆ ಬಿತ್ತಾ ಇದ್ದಾರೆ, ಇವತ್ತು ಶಾಂತಿ ಭಗ್ನ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ರಾಜ್ಯದ ಮುಖ್ಯ ನಮ್ಮ ಪ್ರಿಯಾಂಕಾ ಖರ್ಗೆಜಿಯವರು, ಸಾಮಾಜಿಕ ಸಂವಿಧಾನದ ತಳಹದಿಯ ಮೇಲೆ ನಡೀತಾ ಇರುವಂಥ ಪ್ರಿಯಾಂಕ್ ಖರ್ಗೆಜಿ ಅವರಿಗೆ ಜೀವ ಬೆದರಿಕೆ, ಅವರಿಗೆ ಜೀವ ಹೊಡಿತೀವಿ ಅಂತ ಹೇಳಿ ಹೆದರಿಕೆ ಹಾಕುವಂಥ RSSನವರು ಇವತ್ತು ಶಾಂತಿ ಕಾಪಾಡೋಕ್ಕೆ ಸಾಧ್ಯ ಇಲ್ಲ. ಇವತ್ತು ಇಲ್ಲಿ ಅಶಾಂತಿನೇ ಉಂಟಾಗ್ತದೆ. ಅದಕ್ಕಾಗಿ ನಾವು ಕೂಡ ಶಾಂತಿಯನ್ನು ನೀವೇನಾದ್ರೂ ಕಾಪಾಡೋಕೆ ಬಯಸ್ತೀರಂದ್ರೆ ಇವತ್ತು RSSನವ್ರು ಏನು ಪಥಸಂಚಲನ ಮಾಡಬೇಕಾದ್ರೆ ಲಾಠಿ ಉಪಯೋಗಿಸ್ತಾರೆ, ಲಾಠಿಯನ್ನು ಹಿಡ್ಕೊಂಡ್ ಬರ್ತಾರೆ. ಆ ಲಾಠಿ ಹೊರತುಪಡಿಸಿ ಇವತ್ತು ಈ ದೇಶಕ್ಕೆ ಗೌರವ ಕೊಡ್ತೀವಿ ಅಂತ ಹೇಳಿ ಬಾಯಿಲೆ ಹೇಳ್ತಾ ಇದ್ದಾರೆ. ಈ ದೇಶಕ್ಕೆ ಗೌರವ ಕೊಡೋರು ರಾಷ್ಟ್ರದ ಧ್ವಜ, ನಮ್ಮ ರಾಷ್ಟ್ರದ ತಿರಂಗ ಧ್ವಜ ಹಿಡ್ಕೊಂಡು ಇವತ್ತು ಅವ್ರು ಪಥಸಂಚಲನ ಮಾಡಿ ನಾವು ಕೂಡ ಸ್ವಾಗತ ಮಾಡ್ತೀವಿ ಅಂತ ನಾವೆಲ್ಲರೂ ಹೇಳಿದಾಗ ಅವರು ಏನು RSS ಜೋಶಿಯವ್ರ ಜೊತೆ ಬಂದಂಥ ಅಂಬಾರಾಯ್ ಯಾಷ್ಟಗಿ BJP ಮುಖಂಡರು ಅವ್ರು ಎದ್ದು ನಿಂತು, ಇಲ್ಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಲ್ಲಿ ಎಲ್ಲರಿಗೂ ಅವಕಾಶ ಇದೆ, ಹಂಗೆ ನಾವು ಲಾಠಿನೇ ಹಿಡ್ಕೊಂಡು ಮಾಡ್ತೀವಿ, ನೀವು ಆ ಲಾಠಿ ಹಿಡ್ಕೊಂಡು ಮಾಡ್ಲಿಕ್ಕೆ ನೀವು ಯಾರೂ ತಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತುಗಳನ್ನು ಆಡಿದಾಗ ಅಲ್ಲಿ ನಾವೆಲ್ಲರೂ ಕೂಡ ಒಂದು ಅವರಿಗೆ ಉತ್ತರಿಸಿ, ಇಲ್ಲ ಈಗಾದರೆ ಶಾಂತಿ ಕಾಪಾಡೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಇವತ್ತು ಅವ್ರು ಅಂದಂಥ BJP ಏನು ಅಂದಂಥ ಒಂದು ಹೇಳಿಕೆ ಮೇಲೆ ಎಲ್ಲರೂ ಇವತ್ತು ಕೋಪಿತಗೊಂಡು ಅಲ್ಲಿ ಅಶಾಂತಿ ಪ್ರಾರಂಭ ಆಗಿ ಗಲಾಟೆ ಗದ್ದಲ ಆಯಿತು. ಗದ್ದಲ ಆಗಿ ಶಾಂತಿ ಸಭೆ ಮೊಟಕುಗೊಳಿಸ್ತು. ಈ ಶಾಂತಿ ಸಭೆ ಅಶಾಂತಿ ಸಭೆ ಆಗಿ ಹೋಯಿತು. ಇಲ್ಲಿ ಶಾಂತಿ ಸಭೆ ಮಾಡೋಕ್ಕೆ ಕರೆದಂಥ ಜಿಲ್ಲಾಧಿಕಾರಿಗಳ ಮುಂದೆನೇ ಇವತ್ತು RSSನವರು ಅಶಾಂತಿ ಉಂಟು ಮಾಡಿದ್ರು. RSSನವರು ಇವತ್ತು ಈ ಒಂದು ಶಾಂತಿ ಸಭೆ ಭಗ್ನ ಮಾಡಿದ್ರು. BJP ಮುಖಂಡನ ಮುಂದಿಟ್ಟುಕೊಂಡು, ಸ್ಥಳೀಯ ಮುಖಂಡ BJPಯ ಮುಖಂಡ ಮುಂದಿಟ್ಕೊಂಡು ಇಲ್ಲಿ ಗಲಭೆ ಎಬ್ಬಿಸುವಂಥ ಕೆಲಸ RSS ಮಾಡಿ ಈ ಶಾಂತಿ ಸಭೆ ಭಗ್ನ ಆಯಿತು.
ಸರ್ಕಾರಕ್ಕೆ ಕಳಿಸಿಕೊಟ್ಟು ಸುಮಾರು 12 ವರ್ಷ ಆಯಿತು. ಕೇಂದ್ರದಲ್ಲಿ ಬಿಜೆಪಿ ಸರ್ಕಾರ ಬಂದು ಸಹಿತ 12 ವರ್ಷ ಆಯಿತು. ಆದರೂ ಸಹಿತ ಅಲ್ಲಿಂದ ಇಲ್ಲಿಯವರೆಗೆ 2014ರಿಂದ ಇಲ್ಲಿಯವರೆಗೆ ಬಿಜೆಪಿ ಸರ್ಕಾರ ಗೊಂಡ ಕುರುಬ ಪರ್ಯಾಯ ಪದದ ಬಗ್ಗೆ ಕಲಬುರಗಿ, ಬೀದರ್, ಯಾದಗಿರಿ ಜಿಲ್ಲೆಗೆ ಸಂಬಂಧಪಟ್ಟಂತೆ ಯಾವುದೇ ಕ್ರಮ ಜರುಗಿಸಿಲ್ಲ. ಯಾವುದೇ ST ಮೀಸಲಾತಿಯನ್ನು ಕೊಡಬೇಕು ಅಂತ ನಾವೇನು ಕೇಳಿದೀವಿ, ಅದನ್ನು ಮಾಡಿಲ್ಲ. ಆ ಕಾರಣಕ್ಕಾಗಿಯೇ ಇವತ್ತಿನ ದಿವಸ ನಾವು ಕಲಬುರಗಿ ಜಿಲ್ಲೆಯಲ್ಲಿ ಹಲವಾರು ಹೋರಾಟಗಳನ್ನು ಮಾಡಿದ್ದೀವಿ. ಆದರೂ ಸಹಿತ ಮಾಡ್ತಾ ಇಲ್ಲ ಅಂತೇಳಿ ಒಂದು ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಮಾಡಬೇಕು ಅಂತೇಳಿ, ಇಡೀ ಕಲಬುರಗಿ ಜಿಲ್ಲಾದ್ಯಂತ ಮಾಡಬೇಕು ಅಂತೇಳಿ ಅದರ ಮೊದಲ ಪ್ರಯತ್ನವಾಗಿ ಚಿತ್ತಾಪುರ ತಾಲೂಕಿನಲ್ಲಿ ನವೆಂಬರ್ 2ನೇ ತಾರೀಕಿನಂದು ಮಾಡಬೇಕು ಅಂತೇಳಿ ನಿರ್ಧಾರ ಮಾಡಿದ್ದೀವಿ. ಆ ಪ್ರಕಾರವಾಗಿ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಅನುಮತಿ ಕೇಳಿದ್ದೀವಿ. ಅವರು ಆ ಕೇಸನ್ನು ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಇರುವುದರಿಂದ ಒಂದು ಶಾಂತಿ ಸಭೆಯನ್ನು ಕರೆದಿದ್ರು. ಶಾಂತಿ ಸಭೆಯಲ್ಲೂ ಸಹಿತ ನಾವು ಹೇಳಿದ್ದೀವಿ, ನೋಡ್ರಿ, ನಾವು ಸಾಮಾಜಿಕವಾಗಿ ಭಾಳ ಹಿಂದುಳಿದಿದ್ದೀವಿ, ಶೈಕ್ಷಣಿಕವಾಗಿ ತುಂಬಾ ಹಿಂದುಳಿದಿದ್ದೀವಿ. ನಾವು ನಿಜವಾಗ್ಲೂ ನಮಗೆ ST ಲಕ್ಷಣಗಳಿದಾವ, ಕುರುಬರಿಗೆ ST ಲಕ್ಷಣಗಳಿದಾವ ಅಂತ ಹೇಳಿದೀವಿ. ಇದ್ರೂ ಸಹಿತ ನಮಗೆ ನೀವು ಮೀಸಲಾತಿಯನ್ನು ಕೊಡ್ತಾ ಇಲ್ಲ, ಕುರುಬರಿಗೆ ST ಮೀಸಲಾತಿಯನ್ನು ಕೊಡ್ತಾ ಇಲ್ಲ ಅಂತ ಹೇಳಿ ನಾವು ಈ ಸದ ಈಗಾಗಲೇ ಮನವಿ ಮಾಡ್ಕೊಂಡಿದ್ದೀವಿ. ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಪರ್ಮಿಷನ್ ಕೇಳಿದೀವಿ. ಚಿತ್ತಾಪುರ ತಾಲೂಕಿನಲ್ಲಿ ನವೆಂಬರ್ 2ನೇ ತಾರೀಕೆಂದು ನಾವು ಹೋರಾಟ ಮಾಡ್ತೀವಿ, ಮೆರವಣಿಗೆ ಮಾಡ್ತೀವಿ ಅಂತೇಳಿ ಅನುಮತಿ ಕೇಳಿದೀವಿ. ಅದಕ್ಕೆ ಅವ್ರಂದ್ರು, ನೀವು ಬೇರೆ ದಿವಸಕ್ಕೆ ಮಾಡ್ತೀರಿ ಅಂತ ಕೇಳಿದ್ರು. ಈಗಾಗಲೇ ಜಿಲ್ಲಾದ್ಯಂತ, ರಾಜ್ಯಾದ್ಯಂತ ಈಗೆಲ್ಲ ಪ್ರಚಾರ ಮಾಡಿದೀವಿ, ನವೆಂಬರ್ 2ನೇ ತಾರೀಕು ಮಾಡ್ತೀವಿ ಅಂತೇಳಿ. ಆ ಕಾರಣಕ್ಕಾಗಿ ಅವತ್ತೇ ನವೆಂಬರ್ 2ರಂದೇ ಕೊಡಬೇಕು ಅಂತೇಳಿ ಮತ್ತೊಂದ್ಸಲ ನಾವು ಹಕ್ಕೊತ್ತಾಯ ಮಾಡಿದೀವಿ. ನಾವು ಸಂವಿಧಾನಬದ್ಧವಾಗಿ ನಮ್ಮ ಹಕ್ಕನ್ನು ಕೇಳ್ತಾ ಇದೀವಿ ರೀ. ನಾವು ಸಾಮಾಜಿಕ ನ್ಯಾಯಕ್ಕಾಗಿ ನಾವು ಇದನ್ನ ಕೇಳ್ತಾ ಇದೀವಿ. ಯಾರೋ ಬೇರೆದವ್ರು ಯಾರೋ ಅವ್ರು ಏನೋ ಕೇಳ್ತಾ ಇದಾರಲ್ಲ, ಅದು ಅದ್ರ ಬಗ್ಗೆ ಏನಿಲ್ಲ. ಅವ್ರದ್ದು ಯಾವ ಸಾಮಾಜಿಕ ನ್ಯಾಯ ಅದನ್ನ ಗೊತ್ತಿಲ್ಲ. ಆದ್ರೆ ನಾವು ನಿಜವಾಗಲೂ ಸಾಮಾಜಿಕ ಅನ್ಯಾಯ ಆಗಿದ್ದು, ನಮಗೆ ಶೈಕ್ಷಣಿಕವಾಗಿ ಅನ್ಯಾಯ ಆಗ್ತಾ ಇದೆ, ST ಮೀಸಲಾತಿ ಬೇಕು ಅಂತೇಳಿ ನಾವು ಕೇಳ್ತಾ ಇದೀವಿ. ಅದಕ್ಕೆ ಅವರಿಗೆ ಇದನ್ನ ನಾವು ಹೇಳಿದೀವಿ, ಕೊಡು ಕೊಡು ಅಂತೇಳಿ ಮತ್ತೊಂದ್ಸಲ ಮನವಿ ಮಾಡ್ಕೊಂಡಿದೀವಿ.
ಅವ್ರು ಕರ್ಕೊಂಡು ಬಂದಿದ್ರು, ಪಕ್ಕ ಕೂರಿಸ್ಕೊಂಡಿದ್ರು. ಅವ್ರು ಹೇಳಿದಾಗ.
ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಇವತ್ತು ಶಾಂತಿ ಸಭೆ ಕರೆಯಲಾಗಿತ್ತು. ಸಭೆಯಲ್ಲಿ ಸುಮಾರು ಸಂಘಟನೆಗಳು ಕೂಡ ಭಾಗಿಯಾಗಿದ್ದಾವೆ. ಎಲ್ಲರೂ ಚಿತ್ತಾಪುರ ಪಟ್ಟಣದಲ್ಲಿ 2ನೇ ತಾರೀಕು ನಾವು ಪಥಸಂಚಲನ ಮಾಡ್ತೀವಿ ಅಂತೇಳಿ ಈಗಾಗಲೇ ಸಂಘಟನೆಯವರು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ವರದಿ ಸಲ್ಲಿಸಿದ್ದಾರೆ. ಆದರೆ ಈಗಾಗಲೇ ನಮ್ಮ ರೈತ ಸಂಘಟನೆ ಎಲ್ಲ ಹಳ್ಳಿಗಳಲ್ಲಿ ತಿರುಗಾಡಿ ರೈತರ ಜೊತೆ ಸಭೆಗಳು ಕೂಡ ಮಾಡಿದ್ದೇವೆ. ಹಾಗಾಗಿ ನಮಗೂ 2ನೇ ತಾರೀಕಿಗೆ ಸಭೆ ನಮಗೆ ಪಥಸಂಚಲನಕ್ಕೆ ಅನುಮತಿ ಕೊಡ್ರಿ ಅಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಶಾಂತಿ ಸಭೆಯಲ್ಲಿ ಈಗಾಗಲೇ ನಾವು ಅವರಿಗೆ ಮನವಿ ಸಲ್ಲಿಸಿದ್ವಿ. ಮಾನ್ಯ ಜಿಲ್ಲಾಧಿಕಾರಿಗಳು ಎಲ್ಲರ ಮನವಿ ಪತ್ರವನ್ನು ಇವತ್ತು ಸ್ವೀಕಾರ ಮಾಡಿದ್ದಾರೆ. ಆದರೆ 30ನೇ ತಾರೀಕು ಕೋರ್ಟಿನ ಆದೇಶ ಬರುತ್ತೆ. ಆ ಕೋರ್ಟಿಗೆ ತಾವು ಆದೇಶದ ಪ್ರಕಾರ ತಮಗೆ ಅನುಮತಿ ನೀಡಲಿಕ್ಕೆ ನಾವು ಸಿದ್ಧರಿದ್ದೀವಿ. ಅಲ್ಲಿವರೆಗೂ ನಾವು ತಮಗೆ ಅನುಮತಿ ನೀಡುವುದಿಲ್ಲ ಅಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳು ಹೇಳಿದ್ದಾರೆ. ಇದು ಮೂಲಭೂತ ಹಕ್ಕು ಇದೆ. ಪ್ರತಿಯೊಬ್ಬರು ಕೂಡ ಇವತ್ತು ಹೋರಾಟ ಮಾಡೋದು, ಪಥಸಂಚಲನ ಮಾಡೋದು ಪ್ರತಿಯೊಬ್ಬರಿಗೆ ಹಕ್ಕಿದೆ. ಆದರೆ ಮಾನ್ಯ ಜಿಲ್ಲಾಧಿಕಾರಿಗಳು ಯಾಕೆ ಈ ತಡೆ ಹಿಡಿತಾ ಇದ್ದಾರೆ ಮನವಿ ಕೊಡಲಿಕ್ಕೆ, ಪರವಾನಗಿ ನೀಡಲಿಕ್ಕೆ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ತಿಳಿತಾ ಇದೆ. ಹಾಗಾಗಿ ಎಲ್ಲ ಇವತ್ತು ರೈತರ ಅತಿವೃಷ್ಟಿಯಿಂದ ದೀಪಾವಳಿಯಲ್ಲಿ ಸಂತೋಷದಿಂದ ಆಚರಣೆ ಮಾಡ್ತಾರೆ ಅಂತೇಳಿ ಎಲ್ಲರೂ ನಿರೀಕ್ಷೆ ಇಟ್ಕೊಂಡಿದ್ದೀವಿ. ಸರ್ಕಾರದಿಂದ ಪರಿಹಾರ ಬರುತ್ತೆ ಅತಿವೃಷ್ಟಿಯಾಗಿರುವಂಥ ರೈತರಿಗೆ ಅಂತ ತಿಳ್ಕೊಂಡಿದ್ದೀವಿ. ದೀಪಾವಳಿ ಆದರೂ ಕೂಡ ಇನ್ನೂ ರೈತರಿಗೆ ಅತಿವೃಷ್ಟಿಯ ಪರಿಹಾರ ಇನ್ನೂ ನೀಡಿಲ್ಲ. ಕೇಂದ್ರ ಸರ್ಕಾರ 1566 ಕೋಟಿ ಇವತ್ತು ನೆರೆ ರಾಜ್ಯ ಮಹಾರಾಷ್ಟ್ರಕ್ಕೆ ಕೊಟ್ಟಿದೆ. ಆದರೆ ನಮ್ಮ ಕರ್ನಾಟಕಕ್ಕೆ 385 ಕೋಟಿ ಮಾತ್ರ ನೀಡಿದೆ. ಹಾಗಾಗಿ ನಮ್ಮ ರಾಜ್ಯಕ್ಕೆ ಇದು ಕೇಂದ್ರ ಸರ್ಕಾರ ಮಾಡಿರುವಂಥ ಅನ್ಯಾಯ ಮತ್ತು ತಾರತಮ್ಯದ ವಿರುದ್ಧ ನಾವು ಇವತ್ತು ಪಥಸಂಚಲನ ಚಿತ್ತಾಪುರದಲ್ಲಿ ಮಾಡ್ತಾ ಇದ್ದೀವಿ. ಮತ್ತು ರಾಜ್ಯ ಸರ್ಕಾರ ಇದು ಕೇಂದ್ರ ಸರ್ಕಾರದ ಹಣ ತರಲ್ಲಿ ವಿಫಲ ಆಗಿದೆ ಅಂತೇಳಿ ರಾಜ್ಯ ಸರ್ಕಾರದ ವಿರುದ್ಧ ಮಾಡ್ತಾ ಇದ್ದೀವಿ. ಹಾಗಾಗಿ ಅನುಮತಿ ನೀಡಿ ಅಂತೇಳಿ ಈಗಾಗಲೇ ನಾವು ಜಿಲ್ಲಾಧಿಕಾರಿ ಹೇಳಿದ್ವಿ. 30ನೇ ತಾರೀಕು ಏನು ಆದೇಶ ಆಗುತ್ತೆ, ಕೋರ್ಟ್ ನ್ಯಾಯಾಲಯ ಏನು ತೀರ್ಪು ಕೊಡುತ್ತೆ, ಅದರ ಮುಖಾಂತರ ಜಿಲ್ಲಾಧಿಕಾರಿಗಳು ಮನವಿ ಅಥವಾ ಆದೇಶ ನೀಡ್ತಾರೆ ಅಂತೇಳಿ ಹೇಳಿದ್ದಾರೆ. ನನ್ನ ಹೆಸರು ಮಾಂತೇಶ್ ಜಮಾದಾರ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಕಲಬುರಗಿ.